ಹಲೋ ಫುಡೀಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನದ ನಂತರ ಬರ್ತಾಯಿದ್ದೀನಿ ಈ ಒಂದು ಹೊಸ ರೆಸಿಪಿ ತೊಗೊಂಡು. ಏನು ಅಂದರೆ ಚಪಾತಿ ಮಾಡಿ ಹಾಗೆ ಉಳಿದಿರುತ್ತೆ, ತಿನ್ನೋಕ್ಕೆ ಬೇಜಾರಲ್ವಾ? ಅದರಲ್ಲಿ ಒಂಥರ ಮಕ್ಕಳಿಗೆ ನೂಡಲ್ಸ್ ಥರ ಮಾಡಿ ಕೊಟ್ಟರೆ ಚಟ್ ಪಟ್ ಅಂತ ಚಪ್ಪರ್ಸ್ಕೊಂಡು ತಿಂದುಬಿಡ್ತಾರೆ. ಚಿಕ್ಕ ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಕೂಡ ಇಷ್ಟ ಆಗುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಫಸ್ಟ್ ಇಲ್ಲಿ ನಾನು ವೆಜಿಟೇಬಲ್ಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಚಿಕ್ಕದಾಗಿರೋವಂಥ ಈರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ಬೀನ್ಸ್ ಇದ್ದರೆ ಬೀನ್ಸ್, ನಿಮ್ಮ ಹತ್ರ ಏನಿದೆ ಅದು ಮೇಯ್ನ್. ಇದು ಸ್ವಲ್ಪ ಟೇಸ್ಟ್ ಕೊಡೋದು ಬೆಳ್ಳುಳ್ಳಿ, ಅದನ್ನು ಸಿಪ್ಪೆ ಸುಲಿದು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ಉಳಿದಿರೋ ಅಂತಹ ಚಪಾತಿ ತೊಗೊಂಡು ಈ ಥರ ರೋಲ್ ಮಾಡಿಕೊಂಡು ಕತ್ರಿಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಅದು ಈ ಥರ ಕಟ್ ಮಾಡಿಕೊಂಡಾಗ ನಿಮಗೆ ನೂಡಲ್ಸ್ ಥರ ಬರುತ್ತೆ. ನಂತರ ಅದನ್ನು ನೀಟಾಗಿ ಕೈಯಲ್ಲಿ ಬಿಡಿಸಿದ್ರೆ ಅದೆಲ್ಲ ನೂಡಲ್ಸ್ ಥರ ಬರುತ್ತೆ. ಅದಾದ ನಂತರ ಸೈಡಲ್ಲಿ ಅದನ್ನ ಇಟ್ಕೊಂಡು ಈಗ ಒಗ್ಗರಣೆಗೆ ಏನೇನು ಹಾಕೋದು ಅಂತ ನೋಡೋಣ. ಇಲ್ಲಿ ಸ್ವಲ್ಪ ನಾನು ಎಣ್ಣೆ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಬಟರ್ ಆದರೂ ಹಾಕ್ಬೋದು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದೆರಡರಿಂದ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ನಾನು ಕಟ್ ಮಾಡ್ಕೊಂಡಿರೋಂತಹ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಕೆಂಪುಗೆ ಆಗೋ ಥರ ಬಾಡಿಸ್ಕೊಳ್ಳೋಣ. ಇದು ನೀಟಾಗಿ ಬಾಡಿಸ್ಕೊಂಡ ನಂತರ ಸಣ್ಣದಾಗಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿರೋವಂತಹ ತರಕಾರಿ, ಫಸ್ಟಿಗೆ ನಾನು ಇಲ್ಲಿ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಅದ್ರ ನಂತರ ಸ್ವಲ್ಪ ಫ್ರೈ ಆದ ನಂತರ ಈರುಳ್ಳಿ, ನಂತರ ಕ್ಯಾರೆಟ್, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹಾಫ್ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಹಾಫ್ ಫ್ರೈ ಆಗಿದೆ ಅಂದಾಗ ನಾನಿಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕ್ತಾಯಿದ್ದೀನಿ. ಆ್ಯಂಡ್ 2 ಇಂದ 3 ಸ್ಪೂನು ಪೆಪ್ಪರ್ ಪೌಡರ್, ಉಪ್ಪು ಮತ್ತು ಖಾರದ ಪುಡಿ. ನಿಮಗೆ ಖಾರದ ಪುಡಿ ಬೇಡ ಅಂದರೆ ಮೆಣಸಿನ್ಕಾಯಿ ಹಾಕ್ಬೋದು, ಬಟ್ ಕಲ್ಲರಾಗಿ ಬರಬೇಕು ಅಂದರೆ ಖಾರದ ಪುಡಿ ಹಾಕಿದ್ರೆ, ಅಂದರೆ ಚಿಲ್ಲಿ ಪೌಡರ್ ಹಾಕಿದ್ರೆ ಕಲರ್ಫುಲ್ಲಾಗಿ ಕಾಣುತ್ತೆ. ಇದು ಸ್ವಲ್ಪ ಫ್ರೈ ಆದ ನಂತರ ನಾನು ಹಾಕ್ತಾಯಿದ್ದೀನಿ ಟೊಮೊಟೊ ಸಾಸ್. ಟೊಮೊಟೊ ಸಾಸ್ ಮತ್ತು ಗ್ರೀನ್ ಚಿಲ್ಲಿ ಸಾಸ್ ಮತ್ತು ಸೋಯಾ ಸಾಸ್ ಇಷ್ಟು ಹಾಕ್ಕೊಂಡು ಸ್ವಲ್ಪ ವೆನಿಗರ್ ಕೂಡ ಹಾಕ್ತಾಯಿದ್ದೀನಿ. ಈಗ ನಾವು ನೂಡಲ್ಸ್ಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ಅದೇ ಥರನೇ ಹಾಕಿದ್ರೂ ಆಯಿತು. ನಿಮ್ಮ ಹತ್ರ ಅದಿಲ್ಲ ಅಂದರೆ ಸ್ಕಿಪ್ ಮಾಡೋದ್ರೂ ತೊಂದರೆ ಇಲ್ಲ. ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ನಾವು ಕಟ್ ಮಾಡ್ಕೊಂಡಿರೋಂಥ ಚಪಾತಿನ ಇದಕ್ಕೆ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಫಸ್ಟು ಲೋ ಫ್ಲೇಮಲ್ಲೇ ಇರಲಿ. ಇದು ನೀಟಾಗಿ ಮಿಕ್ಸ್ ಆದ ನಂತರ ಇದು ಸ್ವಲ್ಪ ಚಪಾತಿ ಗಟ್ಟಿ ಇದೆ ಅಂದರೆ ಒಂದೇ ಒಂದು ಸ್ವಲ್ಪ, ಅಂದರೆ ಒಂದು 2-3 ಸ್ಪೂನ್ ನೀರು ಆ್ಯಡ್ ಮಾಡ್ಕೊಳ್ಳಿ. ಆವಾಗ ಸ್ವಲ್ಪ ಚಪಾತಿ ಕೂಡ ಸಾಫ್ಟ್ ಆಗುತ್ತೆ. ಇಷ್ಟೇ ಕಣ್ರಿ, ಚಪಾತಿ ಈಗ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬರೀ ಚಪಾತಿ ಬದಲು ಮಕ್ಕಳಿಗೆ ನೂಡಲ್ಸ್ ಥರ ಮಾಡಿಕೊಡೋದು ಅಂತ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದೆ ನಾವು ಟ್ರೈ ಮಾಡ್ತೀವಿ ಅನ್ನೋದಾದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈಗ ಸರ್ವಿಂಗ್ ಮಾಡಿ ಮಕ್ಕಳಿಗೆ ಕೊಡೋಣ. ಯಾವ ರೀತಿ ಹೇಳ್ತಾರೆ ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಂತೂ ಮಕ್ಕಳಿಗೆ ಲಾಸ್ಟಲ್ಲಿ ಟೊಮೊಟೊ ಹಾಕಿ ಕೊಟ್ಟಿದ್ದೀನಿ. ನಿಮಗೆ ಬೇಕಾದರೆ ಮಿಕ್ಸ್ಚರ್ ಮತ್ತು ಕಡಲೆ ಬೀಜ ಹುರಿದಿರೋ ಅಂಥದ್ದು ಮತ್ತು ಕಾರ್ನ್ಫ್ಲೇಕ್ಸ್ ಕಡಲೆ ಬೀಜ ಹಾಕಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ.